Hi.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
Hi, welcome back to my YouTube. Serious, serious, serious. Hi, hello, welcome back to my YouTube channel. This is me. Welcome back to my channel. Channel, channel, channel. <laughs> ಹುಷಾರಿಲ್ಲ ಗಾಯ್ಸ್, ಅದಕ್ಕೆ ವಾಯ್ಸ್ ಎಲ್ಲ ಹೋಗ್ಬಿಟ್ಟೈತೆ. ಆಮೇಲೆ ಎಂತ, ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾರ್ಯಾರ ಮನೇಲಿ ವರಮಹಾಲಕ್ಷ್ಮಿ ಎಷ್ಟೆಷ್ಟು ಜೋರಾಗಿ ಕೂರಿಸಿದ್ದೀರಾ, ಎಲ್ಲರಿಗೂ ವರಮಹಾಲಕ್ಷ್ಮಿದ
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ.
ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಯಾಕೆ ಈ ಥರ ಮಾತಾಡ್ತಾ ಇದ್ದೀನಿ ಅಂದರೆ, ಸಿಕ್ಕಾಪಟ್ಟೆ ತಲೆ ನೋಯ್ತೈತೆ. ಏನು ಮಾತಾಡ್ತಾ ಇದ್ದೀನಿ, ಇದಕ್ಕೂ ಇದಕ್ಕೂ ಕನೆಕ್ಷನ್ ಕಟ್ ಆಗಿಬಿಟ್ಟಿದೆ. ಅದಕ್ಕೆ ಏನು ಮಾತಾಡ್ತಾ ಇದ್ದೀನಿ ಅನ್ನೋದು ಗೊತ್ತಾಗ್ತಿಲ್ಲ. ಹಾಂ, welcome back to my channel. ಇವಾಗ ಕರೆಕ್ಟಾಗಿ ಮಾತಾಡ್ತೀನಿ, ಸ್ಟಡಿಯಾಗಿದ್ದೀನಿ ಇವಾಗ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾರ್ಯಾರ ಮನೇಲಿ ಹೆಂಗೆಂಗೆ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ದೀರಾ ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ನನ್ನ ವೀಡಿಯೋಸ್ಗೆಲ್ಲ. ಎಂತ ಅಂದರೆ, ಇವತ್ತು ನಮ್ಮ ನಿಮ್ಗೆ ಗೊತ್ತಿರುತ್ತೆ, ನಾನು ಯಾವುದೇ ಹಬ್ಬ ಮಾಡಲ್ಲ, ಸುಮ್ಮನೆ ವಾರ ಥರ ಪೂಜೆ ಮಾಡ್ತೀನಿ ಅಷ್ಟೇ. ಹಂಗೆ ಇವತ್ತಿನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನೇನು ನೆನ್ನೆ ಏನು ಮಾಡಿರಲಿಲ್ಲ. ನೆನ್ನೆ ಎಲ್ಲ ಫುಲ್ಲು ಬ್ಯುಸಿ ಅಂಗಡೀಲಿ. ಮನೆಗೆ ಬಂದಾಗಲೇ ರಾತ್ರಿ ಹನ್ನೆರಡೂವರೆ. ಆವಾಗ ಬಂದು ಅಡುಗೆ ಮಾಡಿಕೊಂಡು ಊಟ ಮಾಡಿ ಮಲ್ಕೊಳ್ಳೋ ಅಷ್ಟರಲ್ಲಿ ಒಂದೂವರೆ ಎರಡು ಗಂಟೆ ಆಗಿತ್ತು. ಬೆಳಗ್ಗೆ ಎದ್ದರೆ ಸಿಕ್ಕಾಪಟ್ಟೆ ತಲೆನೋವು, ಮೈಕೈ ಎಲ್ಲ ನೋವು, ಏಳೋಕ್ಕಾಗ್ತಿರ್ಲಿಲ್ಲ. ನನಗೆ ಅಲ್ಲಿ ಇಪ್ಪತ್ತು ದಿನದಿಂದ ಹುಷಾರಿರಲಿಲ್ಲ. ಇವಾಗೇನೋ ಪೂಜೆ ಮಾಡಬೇಕಲ್ಲ ಅಂದ್ಬಿಟ್ಟು ಎದ್ದಿದ್ದೀನಿ. ಆಗಲೇ ಎಷ್ಟು ಗಂಟೆ ಗೊತ್ತಾ? ಮೂರು ಗಂಟೆ ಮಧ್ಯಾಹ್ನ. ಈಗ ನಾನು ಎಲ್ಲ ಕೆಲಸಗಳನ್ನ ಮಾಡಬೇಕು, ಯಾಕಂದರೆ ಇವಾಗ ತಲೆನೋವು ಬಿಡ್ತು. ಹಾಗಾಗಿ ಮಾತ್ರೆ ತೊಗೊಂಡು ಮಲ್ಕೊಂಬಿಟ್ಟಿದ್ದೆ. ಪಾಪ ನನ್ನ ಮಗ ನಮ್ಮಮ್ಮನ ಮನೆಗೆ ಹೋಗಿದ್ದಾನೆ. ನಮ್ಮ ಮನೆಯವರು ಯಥಾ ಪ್ರಕಾರ ಅಂಗಡಿ ಓಪನ್ನಲ್ಲಿ ಇದು ಇರುತ್ತೆ. ನಮ್ಮದು ಕ್ಲೋಸಿಂಗ್ ಆಗಲ್ಲ ಅಂಗಡಿ, ಯಾಕಂದರೆ ನಾವೆಲ್ಲರೂ ಹೋದಾಗ ಮಾತ್ರ ನಮ್ಮ ಅಂಗಡಿ ಕ್ಲೋಸ್ ಆಗೋದು, ಇದ್ದಂತೆಲ್ಲ ಅಂಗಡಿ ಓಪನಲ್ಲೇ ಇರುತ್ತೆ. ಅವರು ಅಂಗಡಿಗೆ ಹೋದರು, ನಾನು ಮನೇಲಿದ್ದೀನಿ. ಮಾತ್ರೆ ನುಂಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಅರ್ಧ ಗಂಟೆ ಮಲ್ಕೊಂಡೆ. ಅರ್ಧ ಗಂಟೆ ಅಂತ ಮಲ್ಕೊಂಡಿದ್ದು ಒನ್ ಅವರ್ ಆಗೋಯಿತು. ಇವಾಗ ಎದ್ದು ಎಲ್ಲ ಮಾಡ್ಕೊಬೇಕು. ಮಾಡುವ ಇನ್ನೇನು, ನಾನು ಸುಮ್ಮನೆ ಪೂಜೆ ಮಾಡೋದು ಅಷ್ಟೇ ಅಲ್ವಾ, ಹಂಗಾಗಿ ಏನೂ ತಲೆ ಕೆಡಿಸ್ಕೊಂಡಿಲ್ಲ. ಇವಾಗೆಲ್ಲ ಕೆಲಸ ಮಾಡ್ತೀನಿ. ಹಾಂ, ನೋಡೋಣ ಇವತ್ತಿನ ಡೇ ಹೇಗೆ ಹೋಗುತ್ತೆ ಅಂತ.
ನಾನು ಇನ್ನೊಂದು ಹೇಳಬೇಕಿತ್ತು, ನಾನು ಆವಾಗಲೇ ಮರ್ತೋಗ್ಬಿಟ್ಟೆ. ನಾನು ನೋಡ್ತಾ ಇದ್ದೀನಿ, ಯಪ್ಪ ದೇವರೇ, ಹೆಂಗೆ ಪೂಜೆ ಮಾಡ್ತಿದ್ದಾರೆ ಗೊತ್ತಾ? ದೇ ನಿಜವಾಗ್ಲೂ ಆಡಂಬರಕ್ಕೆ ಪೂಜೆ ಮಾಡೋಕ್ಕೆ ಹೋಗಬೇಡಿ, ನಿಮ್ಮ ಮನಸ್ಸಿಗೆ ತೃಪ್ತಿ ಆಗಬೇಕು, ಆ ಥರ ಪೂಜೆ ಮಾಡಿ. ಇವಾಗ ಯೂಟ್ಯೂಬ್ ತೆಗೆದ್ರೆ ಸಾಕು, ಎಂತೆಂಥ ಡಾಕ್ಟರು, ಎಂತೆಂಥ ಲಾಯರು, ಎಂತೆಂಥ ಪೂಜಾರಿಗಳೆಲ್ಲ ಸಿಗ್ತಾ ಇದ್ದಾರೆ. ಅವ್ರ ಇವ್ರನ್ನ ನೋಡಿ ನೀವು ಪೂಜೆ ಮಾಡೋಕ್ಕೆ ಹೋಗಬೇಡಿ. ನಾನು ಕಣ್ಣಲ್ಲಿ ನೋಡ್ತಾ ಇದ್ದೀನಿ, ಸಾಲ ಮಾಡಿ ಪೂಜೆ ಮಾಡೋದೇನು, ಅವರು ಯೂಟ್ಯೂಬಲ್ಲಿ ಹಿಂಗೆ ತೋರಿಸಿದ್ರು ನಾವು ಹಿಂಗೆ ಮಾಡಬೇಕಂತೆ, ಲಕ್ಷ್ಮಿ ಹಿಂಗೆ ಒಲಿತಾಳಂತೆ. ಯಾವ ಬದನೆಕಾಯಿ ಒಲಿಯಲ್ಲ. ನಾ ಇವಾಗ ನಾವು ಹಸ್ಕೊಂಡಿದ್ದು ನಾವು ಒಂದು ಮೊಸರನ್ನ ತಿಂದರೂ ಎಷ್ಟು ತೃಪ್ತಿ ಆಗುತ್ತೋ ಆ ಥರ ದಯವಿಟ್ಟು ಪೂಜೆ ಮಾಡಿ. ನಿಮ್ಮ ಮನೇಲಿ ಏನಿರುತ್ತೆ, ಏನು ನಿಮ್ಮ ಶಕ್ತಿಗೆ ಏನು ಅನ್ ಶಕ್ತಿ ಸಾರವಾಗಿ ಏನು ನಿಮಗೆ ತೊಗೊಳಕ್ಕಾಗುತ್ತೋ ಅಷ್ಟನ್ನೇ ತಗೊಂಡು ಭಯ ಭಕ್ತಿಯಿಂದ ಪೂಜೆ ಮಾಡಿ. ಯಾರೋ ಹೇಳಿದ್ರು, ಯಾರೋ ಮಾಡ್ತಾಯಿದ್ದಾರೆ, ಅವ್ರು ನೋಡಿ ನಾವು ಮಾಡಬೇಕು, ಆ ಥರ ಎಲ್ಲ ಮಾಡೋಕ್ಕೋಗ್ಬೇಡಿ. ಯಪ್ಪ, ನೋಡ್ತಾ ಇದ್ದೀನಿ ನಾನಂತೂ ಹೆಂಗೆಂಗೆ ಜನಗಳು ಆ ಪೂಜೆ ಭಯ ಭಕ್ತಿಯಿಂದ ಪೂಜೆ ಮಾಡೋದು ಬಿಟ್ಟು ಆಡಂಬರಕ್ಕೆ ಪೂಜೆ ಮಾಡ್ತಿದ್ದಾರೆ. ಆ ಥರ ಮಾಡಬೇಡಿ. ನಿಮ್ಗೆ ಏನು ಶಕ್ತಿ ಅನ್ಸು ಅನುಸಾರವಾಗಿ ಏನಾಗುತ್ತೋ ಆ ಥರ ಪೂಜೆ ಮಾಡಿ. ಒಂದು ಬ್ಲೌಸ್ ಪೀಸ್ ಸಿಕ್ಕಿದ್ರೂ ಅವಳು ತೃಪ್ತಿಯಾಗಿ ನಿಮ್ಗೆ ಒಲಿದೇ ಒಲಿತಾಳೆ. ನೀವು ಆಡಂಬರವಾಗೇ ಮಾಡಬೇಕು, ಇಷ್ಟೇ ಹಣ್ಣಿಡಬೇಕು, ಇಷ್ಟೇ ಕೆ ಜಿ ಚಿನ್ನ ಇಡಬೇಕು, ದುಡ್ಡು ಇಷ್ಟೇ ತಟ್ಟೆ ತುಂಬ ಇಡಬೇಕು, ಅದೆಲ್ಲ ಏನಿಲ್ಲ. ಅವಳಿಗೊಂದು ಭಯ ಭಕ್ತಿಯಿಂದ ಒಂದು ಹೂವು ಹಾಕಿದ್ರೂ ಲಕ್ಷ್ಮಿ ಒಲ್ದೇ ಒಲಿತಾಳೆ. ನೀವು ಹಂಗೆಲ್ಲ ಮಾಡಿ ಸಾಲ ಸೂಲ ಮಾಡಿ ಇಲ್ಲ ಪೂಜೆ ಮಾಡ್ತೀನಿ ಆವಾಗ ಲಕ್ಷ್ಮಿ ಒಲಿತಾಳೆ ಅಂಥದ್ದೆಲ್ಲ ಭ್ರಮೆ ನಿಮ್ಮ ತಲೆಯಲ್ಲಿದ್ದರೆ ತೆಗೆದು ಬಿಡಿ. ಅವ್ರು ಮಾಡ್ತಿದ್ದಾರೆ ಇವ್ರು ಮಾಡ್ತಿದ್ದಾರೆ ಅನ್ನೋದನ್ನು ಬಿಟ್ಬಿಡಿ. ನಿಮ್ಮ ಮನೆಗೆ ನಿಮ್ಮ ಮನಸ್ಸಿಗೆ ಅನುಕೂಲ ಆಗೋ ಥರ, ತೃಪ್ತಿ ಆಗೋ ಥರ ಪೂಜೆ ಮಾಡಿ, ಲಕ್ಷ್ಮಿ ಗ್ಯಾರಂಟಿ ಒಲಿತಾಳೆ. ನಾನು ನಿನ್ನೆಯಿಂದ ನೋಡಿ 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 ಯಪ್ಪ ಏನಿವರು ಹಿಂಗೆ ಈ ಥರನೂ ಪೂಜೆ ಮಾಡ್ತಾರ ಅನಿಸ್ಬಿಟ್ಟೈತೆ. ನಿಮ್ಗೆ ಎಷ್ಟು ಶಕ್ತಿ ಇರುತ್ತೋ ನಿಮ್ಮ ಮನಸ್ಸಿಗೆ ತೃಪ್ತಿ ಆಗೋ ಥರ ಪೂಜೆ ಮಾಡಿ ಗೈಸ್, ಅಷ್ಟೆ. ಕೆಲಸ ಎಲ್ಲ ಆಯಿತು, ಸ್ನಾನ ಮಾಡ್ಕೊಂಬಂದೆ. ಎತ್ತ ಪೂಜೆ ಮಾಡಬೇಕು. ಪೂಜೆ ಮಾಡೋಕ್ಕೆ ಯಾಕೆ ಈ ಡ್ರೆಸ್ಸು ಅಂದ್ಕೊಂಡಿದ್ದೀರಾ? ಪೂಜೆ ಆದಮೇಲೆ ಸೀರೆ ಹಾಕ್ಕೊತೀನಿ. ಅದು ದೇವ್ರ ಮನೆ ಏನಾಗ್ಬಿಟ್ಟಿದೆ, ದೇವ್ರ ಮನೆ ನನಗಿಂತ ಉದ್ದ ಐತೆ, ಹತ್ತಬೇಕು ಕೆಳಿಬೇಕು, ಸಾರಿ ಹತ್ತಬೇಕು ಕೆಳಗೆ ಇಳಿಬೇಕು. ಹಾಗಾಗಿ ಸೀರೆ ಹಾಕ್ಕೊಂಡ್ರೆ ನಿಜ ಹತ್ತಿ ಇಳಿಯೋಕ್ಕೆಲ್ಲ ಆಗಲ್ಲ. ಅದಕ್ಕೆ ಈ ಡ್ರೆಸ್ ಹಾಕ್ಕೊಂಡಿದ್ದೀನಿ. ರೆಡಿ ಎಲ್ಲ ಪೂಜೆ ಎಲ್ಲ ರೆಡಿ ಮಾಡಿ ಆಮೇಲೆ ಸೀರೆ ಹಾಕ್ಕೊಂಬಂದು ದೀಪ ಹಚ್ತೀನಿ. ನಾನು ಕರೆಕ್ಟಾಗಿ ಹೈಟ್ ಇದ್ದೀನಿ. ನಾನು ಹುಡುಗಿರು ಅವರೇಜ್ ಏಜ್ ಹೈಟಲ್ಲಿರಬೇಕಲ್ಲ, ನಾನು ಅಷ್ಟೇ ಹೈಟ್ ಇದ್ದೀನಿ. ದೇವ್ರ ಮನೆ ಮಾತ್ರ ನಮ್ಮ ಓನರ್ ಇಷ್ಟು ಉದ್ದ ಕಟ್ಬಿಟ್ಟಿದ್ದಾರೆ. This is owner problem, ನಂದಲ್ಲ, ನನ್ನ ಹೈಟ್ ಪ್ರಾಬ್ಲಮ್ ಅಲ್ಲ, ನಾನು ಕರೆಕ್ಟಾಗಿದ್ದೀನಿ. ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೊಬೇಕು. ನಾನು ಹಿಂಗೆ ರೆಡಿಯಾಗಿದ್ದೀನಿ, ಸೀರೆ ಹಾಕ್ಕೊಂಡಿದ್ದೀನಿ, ಸಾರಿ ಸೀರೆ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಪೂಜೆನೂ ಆಯಿತು. ಹೇಗೆ ಮಾಡಿದ್ದೀನಿ ತೋರಿಸ್ತೀನಿ. ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಇಷ್ಟೇ.
ಕಳಸ ಇಟ್ಟು ಫೋಟೋಗೆಲ್ಲ ಅರ್ಶಿನ ಕುಂಕುಮ ಇಟ್ಟು ಹೂವು ಇಟ್ಟಿದ್ದೀನಿ. ಆಯಿತು, ನಮ್ಮನೆ ವರಮಹಾಲಕ್ಷ್ಮಿ ಪೂಜೆ ಮುಗೀತು. ಇವಾಗ ಅರ್ಶಿನ ಕುಂಕುಮಕ್ಕೆಲ್ಲ ತೊಗೊಂಬರೋಕ್ಕೆ ಹೋಗ್ಬೇಕು. ಆವಾಗಲೇ ನಾನು ಪೂಜೆ ಮಾಡ್ಬೇಕಾದ್ರೆ ಎಲ್ಲ ಆಂಟಿದ್ದೀರೆಲ್ಲ ಬಂದು ಕರೆದ್ಬಿಟ್ಟು ಹೋದರು. ಇವಾಗ ನಾನು ರೆಡಿ ಎಲ್ಲ ಆಗಿದ್ದೀನಿ. ತಲೆ ಒಂದು ಬಾಚ್ಕೊಬೇಕು. ತಲೆ ಬಾಚ್ಕೊಂಡು ಹೂವು ಮುಡ್ಕೊಂಡು ಅರ್ಶಿನ ಕುಂಕುಮ ತೊಗೊಂಬರಕ್ಕೆ ಹೋಗೋಣ. ನಾನು ಹಿಂಗೆ ರೆಡಿ ಆಗಿದ್ದೀನಿ. ಇದೇನು ಹೊಸ ಸೀರೆ ಅಲ್ಲ, ಹೋದ ವರ್ಷ ದೀಪಾವಳಿಗೆ ತೊಗೊಂಡಿದ್ದು. ಆವಾಗ ಹಾಕ್ಕೊಂಡಿದ್ದಕ್ಕೆ ಇವಾಗಲೇ ಹಾಕ್ಕೊಂಡಿರೋದು. ನಾನು ಈ ಥರ ರೆಡಿಯಾಗಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ. ಚೆನ್ನಾಗಿ ಕಾಣಿಸ್ತಾ ಇದ್ದೀನಲ್ಲ, ನಂದೇ ದೃಷ್ಟಿಯಾಗುತ್ತೆ. ಹೂವು ಎಲ್ಲ ಮುಡ್ಕೊಂಡು ರೆಡಿಯಾಗಿದ್ದೀನಿ. ತಲೆಯೆಲ್ಲ ನೀಟಾಗಿ ಬಾಚ್ಕೊಂಡು ಇವಾಗ ಕುಂಕುಮ ತೊಗೊಂಬರಕ್ಕೆ ಹೋಗಬೇಕು. ನೋಡೋಣ, ಅಲ್ಲೇನಾರ ವಿಡಿಯೋ ಮಾಡೋಕ್ಕಾದರೆ ವಿಡಿಯೋ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಚೆನ್ನಾಗಿ ಕಾಣಿಸ್ತಾ ಇದ್ದರೆ ಕಮೆಂಟ್ ಮಾಡಿ ಪ್ಲೀಸ್.
எத்தனை பேர் வந்தாங்களோ? டூ பேர் வந்து போயிட்டாங்க.
ಆಯಿತು, ಎಲ್ಲನೂ ಎಲ್ಲರ ಮನೆಗೆ ಹೋಗಿ ಕುಂಕುಮ ಇಸ್ಕೊಂಡು ಇವಾಗ ಮನೆಗೆ ಬಂದೆ. ಮನೆಗೆ ಬರೋ ಅಷ್ಟರಲ್ಲಿ ಕರೆಕ್ಟಾಗಿ ಮಳೆ ಬರ್ತಿದೆ. ಸದ್ಯ ಮನೆಗೆ ಬಂದು ಸೇರಿಕೊಂಡೆ. ಆಯಿತು, ಇವಾಗ ಸುಸ್ತಾಗ್ತೈತೆ. ಸೀರೆ ಚೇಂಜ್ ಮಾಡಿ ಡ್ರೆಸ್ ಹಾಕ್ಕೊತೀನಿ. ಡ್ರೆಸ್ ಹಾಕ್ಕೊಂಡು ಸ್ವಲ್ಪ ಅಡುಗೆ ಮಾಡಬೇಕು, ಅಡುಗೆ ಮಾಡಿಬಿಡ್ತೀನಿ. ಸಿಕ್ಕಾಪಟ್ಟೆ ಸುಸ್ತಾಗ್ತೈತೆ. ಇಪ್ಪತ್ತು ದಿನದಿಂದ ಕರೆಕ್ಟಾಗಿ ಇಪ್ಪತ್ತು ದಿನದಿಂದ ಹುಷಾರಿಲ್ಲ ಗಾಯ್ಸ್. ಫಸ್ಟು ನನ್ನ ಮಗಂಗೆ ಹುಷಾರಿರಲಿಲ್ಲ, ಅವನಿಂದ ನನಗೆ ಟ್ರಾನ್ಸ್ಫರ್ ಆಯಿತು. ಜ್ವರ, ಕೆಮ್ಮು, ನೆಗಡಿ, ಕೋಲ್ಡು, ತಲೆನೋವು, ಒಟ್ಟೊಟ್ಟಿಗೆ ಎಲ್ಲ ಬಂದುಬಿಟ್ಟಿದೆ. ಇವಾಗ ಸ್ವಲ್ಪ ಬೆಟರು, ಆದರೆ ಕೆಮ್ಮು ಶೀತ ಹೋಗಿಲ್ಲ. ಸ್ವಲ್ಪ ಸುಸ್ತು, ಏನಾರು ಜಾಸ್ತಿ ಕೆಲಸ ಮಾಡಿದ್ರೆ ಸುಸ್ತಾಗ್ಬಿಡ್ತೀನಿ. ಬೇಕು ಇನ್ನೂ ಒಂದು ಫಿಫ್ಟೀನ್ ಡೇಸ್ ಬೇಕು ನಾನು ಸ್ಟಡಿಯಾಗೋಗಕ್ಕೆ ಸ್ಟಡಿ ಆಗೋಕ್ಕೆ. ಇವಾಗ ಸೀರೆ ಎಲ್ಲ ಚೇಂಜ್ ಮಾಡಿ, ಡ್ರೆಸ್ ಚೇಂಜ್ ಮಾಡಿ ಹಳೆ ಕಾಸ್ಟ್ಯೂಮಿಗೆ ಬರ್ತೀನಿ ಗಾಯ್ಸ್. ಬಂದು ಸ್ವಲ್ಪ ಅಡುಗೆ ಮಾಡ್ತೀನಿ. ಇವತ್ತಿನ ಡೇ ಹೀಗೋಯ್ತು. ವರಮಹಾಲಕ್ಷ್ಮಿ ಹಬ್ಬದ ದಿನದ ವಿಡಿಯೋ ಇದು. ನೋಡಿದ್ರಲ್ಲ, ಸಿಂಪಲ್ಲಾಗೇ ಇತ್ತು. ಮಾಮೂಲಿ ವಾರ ಶುಕ್ರವಾರದ ದಿನ ಹೇಗಿರುತ್ತೋ ಹಾಗೇ ಇತ್ತು. ಆದರೆ ಏನು ವ್ಯತ್ಯಾಸ ಅಂದರೆ ಅರ್ಶಿನ ಕುಂಕುಮ ತೊಗೊಳಕ್ಕೆ ಬೇರೆಯವ್ರ ಮನೆಗೆ ಹೋಗಿರ್ತೀನಿ ಅಷ್ಟೇ. ನಮ್ಮ ಮನೆಗೆ ಬಂದವ್ರಿಗೂ ಕೊಟ್ಟಿರ್ತೀನಿ, ಆದರೆ ನಾನು ಅದು ವಿಡಿಯೋ ಮಾಡಿಲ್ಲ. ಸುಮ್ಮನೆ ಅವ್ರಿಗೆ ಬೇರೆಯವ್ರಿಗೆ ಕಂಫರ್ಟಬಲ್ ಇಲ್ಲ ಅಂದರೆ ಎಂತಕ್ಕೆ ವೀಡಿಯೋ ಮಾಡೋದು ಅಂತ ಮಾಡಿಲ್ಲ. ಆಮೇಲೆ ಬ್ಯುಸಿನೂ ಇದೆ, ಹಾಗಾಗಿ ವೀಡಿಯೋ ಮಾಡಿಲ್ಲ. ಅವ್ರ ಮನೆಗೆ ಹೋದಾಗ ಒಂದು ಮೂರು ನಾಲ್ಕು ಜನದ ಮನೇಲಿ ಏನೋ ವಿಡಿಯೋ ಮಾಡ್ಕೊಂಬಂದೆ ಲಕ್ಷ್ಮೀದು ಅಷ್ಟೇ. ಆಮೇಲೆ ಮತ್ತೆ ಮಾಡೋಕ್ಕಾಗಲಿಲ್ಲ, ನನಗೆ ಫುಲ್ಲು ಸುಸ್ತಾಗೋಯ್ತು. ಇವಾಗ ಏನು ಜಾಸ್ತಿ ಅಡುಗೆ ಏನೂ ಮಾಡಿಲ್ಲ, ಅನ್ನ ಮತ್ತು ರಸಂ ಮಾಡಿದ್ದೀನಿ ಅಷ್ಟೇ. ಇನ್ನು ನಮ್ಮ ಮನೆಯವ್ರು ಬಂದಿಲ್ಲ. ನಾಳೆ ರಾಖಿ ಹಬ್ಬ ಇರೋದ್ರಿಂದ ಅಂಗಡಿ ಸ್ವಲ್ಪ ಬ್ಯುಸಿ ಇರುತ್ತೆ, ಹಾಗಾಗಿ ಇನ್ನೂ ನಮ್ಮ ಮನೆಯವ್ರು ಬಂದಿಲ್ಲ. ನೋಡಿದ್ರಲ್ಲ ಇವತ್ತಿನ ಡೇ ಹೇಗೋಯ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಮನೇಲೆಲ್ಲ ಹೇಗೆ ವರಮಹಾಲಕ್ಷ್ಮಿ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಇನ್ನೆಂತ ಅದೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮರೀದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you.